ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಏನಕ್ಕಪ್ಪ ವಿಷಯ? ನಮ್ಮ ಶರೀರ ಒಂದು ಕಾಯಕಲ್ಪ ಅಂತ ವಿಷಯ. ನಮ್ಮ ಶರೀರ ಒಂದು ಕಾಯಕಲ್ಪ. ನಮ್ಮ ಶರೀರ ಒಂದು ಕಾಯಕಲ್ಪ ಅರ್ಥಾತ್ ಈ ಲೋಕದೊಳಗೆ ಜನ್ಮ ಸಿಕ್ಕಿದ್ದು ಭಾಳ ಶ್ರೇಷ್ಠವಾದ ವಸ್ತು. ಜನ್ಮ ಸಿಕ್ಕ ಬಳಿಕ ಎಲ್ಲ ಜೀವನದೊಳಗೆ ಈ ಲೋಕದ ಇದ್ದಂಥ ನಮಗೂ ಭಾಗ್ಯ ಪ್ರಾಪ್ತಿ ಆಗ್ಬೇಕು, ಇದು ಭಾಳ ದೊಡ್ಡ ಮಾತು. ಅದರಂತೆ ನಾವು ಜೀವನದಾಗ ನಡ್ಕೊಂಡು ಹೋಗೋದು ದೊಡ್ಡ ಮಾತು. ಕಾಯಲ ಈ ತನಂಬ ಶರೀರ ಏಟ್ ಚಂದಿತ್ತು ಆಟ್ ಚಂದದ. ಈ ಶರೀರ ಒಂದು ಚಂದಿಲ್ಲ ಅಂದ್ರೆ ಜೀವನದೊಳಗೆ ಏನು ಮಾಡ್ಲಾಕೂ ಸಾಧ್ಯ ಇಲ್ಲ, ಏನು ಮಾಡ್ಲಾಕೂ ಆಗಲ್ಲ ಆಗಲ್ಲ. ಶರೀರ ಎಲ್ಲಿ ತನಕ ಚಂದದೋ ಅಲ್ಲಿ ತನಕ ನಮ್ಮ ಜೀವನದಾಗ ಎಲ್ಲ ಕಾರ್ಯ ಹೋಗ್ಯದ. ಶರೀರ ಖರಾಬ್ ಇತ್ತು ಮಾತು ಮುಗೀತು, ಲೋಕದೊಳಗೆ ಈ ಲೋಕದೊಳಗೆ ಏನು ಮಾಡ್ಲಾಕೂ ಆಗಲ್ಲ. ಹಾಂ, ನಮ್ಮ ಮೈಂಡ್ ಭಾಳ ಓಡಿಸ್ಬೋದು, ಮಾತು ಭಾಳ ಹೆಚ್ಚು ಹೆಚ್ಚು ಹೇಳ್ಬಾರ್ದು, ಮಾತು ಊರ ಮಂದಿ ಮಾತು ಹೇಳ್ಬೋದು, ಊರ ಮಂದಿ ನಿಂದೆ ಆಡ್ಬೋದು, ಜೀವನದ ಎಲ್ಲ ಮಾಡ್ಬೋದು. ಬೇಕಂದ್ರೆ ಕೆಲಸ ಒಂದಾಗಲ್ಲ. ಆದ್ರೆ ನಮ್ಮ ಶರೀರ ಒಂದು ಎಲ್ಲಿ ತನಕ ಚಂದದ ಶರೀರ ಅಲ್ಲಿ ತನಕ ಎಲ್ಲ ಅದ. ಶರೀರ ಒಂದು ಖರಾಬ್ ಆಯ್ತು ಮಾತು ಮುಗೀತು ಜೀವನದೊಳಗೆ. ನಮ್ಮ ಜಪ ಧ್ಯಾನ ನೀತಿ ನಿಯಮ, ನಮ್ಮ ಜೀವನದೊಳಗೆ ಯಾತ್ರಾ ಪಾದಯಾತ್ರಾ ಇವೆಲ್ಲ ಭಾಳ ದೂರ ಹೋಯ್ತವೆ ಮನುಷ್ಯ ಬಿಟ್ಟು. ಈ ಶರೀರೊಳಗೆ ಎಲ್ಲಿ ತನಕ ಈ ಶರೀರ ಚಂದದ ಅಲ್ಲಿ ತನಕ ನಾವು ಪುಣ್ಯ ಪಾಪ ಕರ್ಮ ಅಕರ್ಮ ನಾವು ಜೀವನದಾಗ ಎಲ್ಲ ಮಾಡ್ಬೋದು. ಆದ್ರೆ ಶರೀರ ಒಂದು ಶುದ್ಧ ಇಲ್ಲ ಅಂದ್ರೆ ಜೀವನದೊಳಗೆ ನಾವು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. ಶರೀರ ಹ್ಯಾಂಗೆ ಶುದ್ಧ ಇರ್ತದೆ ಅಂತ ಕೇಳಿದ್ರೆ, ಫಸ್ಟ್ ಪಾಯಿಂಟು ರೋಜ್ ಕಂಟಿನ್ಯೂ ವಾರ ಹಿಸಾಬ್ ನೋಡ್ಬೇಕಾದ್ರೆ ವಾರದಾಗ ಒಂದು ವಾರ ಉಪತ್ ಮಾಡ್ಬೇಕು.
ಒಂದು ವಾರ ಒಪ್ಪತ್ತು ಮಾಡಬೇಕು. ಒಪ್ಪತ್ದಾಗ ಒಂದು ತಿಂಗಳು ಊಟ ಮಾಡಬೇಕು, ಬಾಕಿ ನೀರು ಕುಡಿಬೇಕು, ಅಡ್ಡಾನ್ ತಿನ್ನಬಾರ್ದು. ಒಂದು ವಾರ 7 ದಿನದಾಗ ಒಂದು ವಾರ ಒಪ್ಪತ್ತು. ನೀವು ಯಾವ ದೇವ್ರು ವಾಪಸ್, ನೀವು ಯಾವ ದೇವ್ರ ಮೇಲೆ ವಿಶ್ವಾಸಕ್ಕೆ ಕೆಲಸ ಮಾಡ್ತೀರೋ ಆ ದೇವ್ರ ವಿಶ್ವಾಸಕ್ಕಾಗಿ ಒಪ್ಪತ್ತು ಮಾಡಬೇಕು. ಒಪ್ಪತ್ತಿದ್ರೆ ಏನಾಯ್ತಂದ್ರೆ, ಒಪ್ಪತ್ತು ಮಾಡೋದೇ ಕಾರಣ ಯಾಕಂತ ಕೇಳಿದ್ರೆ ನಮ್ಮ ಶರೀರ ಶುದ್ಧ ಆಯ್ತದೆ. ನಮ್ಮ ಶರೀರ ಒಳಗೆ ನಮ್ಮ ಒಳಗಿದ್ದಂಥ ಜಠರಾಗ್ನಿ ಹಸುವಾದಂಗೆ ಪೂರ ತಿಲ್ಲ ಶುರು ಮಾಡ್ತದೆ. ಒಳಗಿದ್ದಂಥ ನಮ್ಗೆ ದುಷ್ಕರ್ಮಗಳು ಏನು ಇರ್ತಾವೆ ಒಳಗೆಲ್ಲ, ಅವು ತಿಲ್ಲ ಶುರು ಮಾಡ್ತದೆ. 7 ದಿನದಾಗ ಒಂದು ಸಲ ಒಪ್ಪತ್ತು ಮಾಡ್ಬೇಕು ಕಂಪಲ್ಸರಿ, ನಮ್ಮ ಶರೀರ ಶುದ್ಧ ಆಗೋ ಸಲ ಒಂದು ಮಾತು. ಆನಂತರ ಸೆಕೆಂಡು, ನಾವು ಅಂತೀವಿ ಶರೀರ, ಇದು ಶರೀರ ಸಲಕ ಏಟ್ ಉಣ್ತೀವಿ ಆಟ್ ಚಂದ ಅಂತೀವಿ ನಾವು. ಉಂಡ್ರೆ ಚಂದ ಅದ, ಉಂಡ್ರು ಚಂದಿಲ್ಲ. ನಾವು ಏಟ್ ಉಣ್ತೀವಿ ಆಟ್ ನಾವು ಸಾವಿಗೆ ಬಲಿ ತರ್ತೀವಿ. ಶಾಸ್ತ್ರ ಹೇಳ್ತದಕ್ಕೆ ಒಂದು ಮುಟ್ಟಿ ಏಟ ಏಟ್ ಅನ್ನ ಹಿಡಿತದ ಆಟ್ ಅನ್ನ, ಒಂದು ರೊಟ್ಟಿ ಈಟ್ ನಮ್ಮ ಶಾಸ್ತ್ರ ಪದ್ಧತಿ ಉಂಬಂದು. ನಾವು ಉಳ್ಳಾಕೊಂತೆ ಮೂರು ರೊಟ್ಟಿ, ನಾಲ್ಕು ರೊಟ್ಟಿ, ಬೋಣಿ ಅನ್ನ ಹೊಡ್ಕೊಡ್ತೇವೆ. ಮೊನ್ನೆ ಶಿವಾಜಿ ಭಟ್ರು ಹೇಳ್ತಾರೆ, ಬೊಗಣಿ ಹೊಡ್ಕೊಂಡು ತಿಂದ್ರ ಅಂತ ಹಸುವಾಗಿನ ಬೊಗಣಿ ಅತ್ತೆ, ಬೊಗಣಿ के साथ ಅತ್ತೆ ಕರ್ಜೆ ಕಡದಪ್ಪೆ. ಆದ್ರೆ ಈಟ್ ಅನ್ನ ಒಂದು ರೊಟ್ಟಿ ಉಂಡು ಭಾಳ ಆಯಿತು. ಅದು ಕುಕ್ಕುಡಾಸನ ಕುಂತಿ ಊಟ ಮಾಡ್ಬೇಕು. ಯಾವಾಗಲೂ ಊಟ ಮಾಡೋ ಟೈಮ್ನಾಗ ಕುಕ್ಕುಡಾಸನ ಕುಂತು ಊಟ ಮಾಡಬೇಕು. ಅದು ಶಾಸ್ತ್ರ ಪದ್ಧತಿ ಮಾತದ. ಅವನ ಔಷಧ ಹೆಚ್ಚಾಯ್ತದ, ಅವನಿಗೆ ನಿರೋಗ ವ್ಯಕ್ತಿ ಇರ್ತಾನೆ, ಆ ಬಾಡಿಗೆ ರೋಗ ಬರಲ್ಲ. ಯಾವ ಮನುಷ್ಯ ಏಟ್ ಅನ್ನ ಉಣ್ತಾನೋ ಆಟ್ ಸಾವು ಬಲಿ ಬರ್ತದ. ಯಾವ ಮನುಷ್ಯ ಏಟ್, ಕೇಳ್ರಿ ಮಾತು, ಯಾವ ಮನುಷ್ಯ ಏಟ್ ಬೇಗ ಉಣ್ತಾನೋ, ಏಟ್ ಅನ್ನ ಉಣ್ತಾನೋ ಅವ್ನು ಸಾವು ಆಟ್ ಬೇಗ ಬರ್ತದ. ಯಾವ ಮನುಷ್ಯ ಅನ್ನ ಹೆಚ್ಚು ತಿಂಬಲ್ಲೋ ಅವ ಸಾವು ಬರ್ತದ. ಇದು ನಾವು ಹೇಳತ್ತಿಲ್ಲ, ಇದು ಶಾಸ್ತ್ರ ಹೇಳ್ತದಕ್ಕೆ. ಯಾವಾಗಲೂ ಅನ್ನ ಯಾವ ಮನುಷ್ಯ ಹೆಚ್ಚು ತಿಂತಾನೋ ಬೇಗ ಸಾಯ್ತಾನಂತ. ಯಾಕಂತ ಕೇಳಿದ್ರೆ, ಇಟ್ಟಿನ ಒಳಗೆ ಶರೀರದಾಗ ಇದ್ದಂಥ ಆ ಎನರ್ಜಿ ಆ ಅನ್ನ ಕಲ್ಕ ಜಠರಾಗ್ನಿ ತೇಜ್ ಮಾಡಿ ಕೊಡ್ಲಾಕತ್ತದ, ಕರ್ಸ್ಲಾಕ. ಉಣ್ಬೇಕು, ಹೋಗ್ಬೇಕು. ಯಾವ ಜಾಸ್ತಿ ಊಟ ಮಕ್ತಾನೋ ಬೇಗ ಸಾಯ್ತಾನೆ. ಈಗಿನ ಕಾಲದಾಗ ಬೇಗ ಸಾಯಕನ ಇದೇ ಅದ, ತಿನ್ಬೇಕು ಬರೀ. ಹರ್ ವ್ಯಕ್ತಿ ಕೈ ಕೆಲಸಕ್ಕೆ ಪುಷ್ಟಿಲ್ಲ, ಹೊಟ್ಟೆಗೆ ಪುಷ್ಟ್ ಮಾಡ್ತಾನಿಲ್ಲ. ಹರ್ ವ್ಯಕ್ತಿ ಹೊಟ್ಟೆಗೆ ಪುಷ್ಟ್ ಮಾಡ್ತಾನೆ. ಬರೀ ತಿಂಬೋದು, ಬರೀ ತಿಂಬೋದು, ತಿಂಬೋದು. ಎಲ್ಲಿ ಹೋದ್ರು, ಯಾವ ಮನೆ ನೋಡ್ರಿ, ರೋಡಿಗೆ ನೋಡ್ರಿ, ಎಲ್ಲಿ ನೋಡ್ರಿ ತಿಂಬದೆ. ಕಣ್ಣಿಗೆ ಕಾಣಿಸಿದಲ್ಲಿ ಉಳ್ಳಾಕದ, ಕಣ್ಣಿಗೆ ಕಾಣಿಸಿ ತಿಲ್ಲಾಕದ. ಬರೀ ಸೂರ್ಯ ಬಂದ ಹೊತ್ತು ಮುಳುಗತನ ಬರೀ ತಿಂಬದ್, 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 ಜಿಂದಗಿ ಭರ್ ನಡ್ದ ತಿಂಬದ್ರಾಗ. ಅವು ಕೊಟ್ಟಿದ್ದಾರೆ. ಪ್ರಾಚೀನ ಕಾಲದಾಗೂ ಇದು ತಿಂಬದು ಇಲ್ಲಂತಿಲ್ಲ, ಆಗ್ಬಿತ್ತು, ಅದು ತಿಂಬದು ಬೇರೆ ಇತ್ತು, ಬಟ್ ಈಗ ತಿಂಬದು ಬೇರೆ ಅದ. ಯಾರ್ದ ಹೊಟ್ಟೆ ಮುಂದೆ ಬಂದ್ರೆ, ಯಾರ ಹೊಟ್ಟೆ ಮುಂದಕ್ಕೆ ಬಂತು, ಎದೆ ಹಿಂದಕ್ಕೆ ಹೋಯ್ತು ಅಂದ್ರೆ ಅವ ಅಪೇಸಿ ಮನುಷ್ಯ ಅಂತ ಅವನಿಗೆ. ಅವ್ನು ಮುಟ್ಸ್ಕೊಬೇಡ ಅಂತಿದ್ರು. ಯಾರ ಹೊಟ್ಟೆ ಮುಂದೆ ಬರ್ತದೋ, ಎದೆ ಹಿಂದಕ್ಕೆ ಹೋಯ್ತು, ಅಪೇಸಿ ಮನುಷ್ಯ, ದಲಿಂದ್ರ ಮನುಷ್ಯ, ಮಂದೆ ನಿಂದೆ ಆಡವ, ಮಂದೆ ತಿಂಬವ, ಅವ್ನಿಗೆ ಮುಟ್ಸ್ಕೊಬೇಡ ಅಂತ ಹೇಳ್ತಾರೆ ಶಾಸ್ತ್ರ ಪದ್ಧತಿ ಮಾತು ಹೇಳ್ತಾರೆ.
ಈಗಿನ ಪೀರಿಯಡ್ದಾಗ ಊರಾಗ ಚೆಕ್ ಮಾಡ್ರೆ ಒಬ್ಬನ ಎದೆ ಮುಂದಕ್ಕಿಲ್ಲ, ಎಲ್ಲ ಹೊಟ್ಟೆ, ಒಬ್ಬರ ಹೊಟ್ಟೆ ಕಡಿತಾಗಿಲ್ಲ. ಟೋಟಲ್ ನೋಡ್ಬೇಕಾದ್ರೆ ಊರು ತುಂಬ ಚೆಕ್ ಮಾಡಿ ಒಬ್ಬ ಎರಡು ಸಿಗಲ್ಲ. ಹೊಟ್ಟೆ ಮುಂದಕ್ಕೆ ಎದೆ ಹಿಂದಕ್ಕೆ. ನಿಂದೆ ಯಾಕೆ ಹೆಚ್ಚದ? ಇದೇ ಕಾರಣ ನಿಂದೆ ಹೆಚ್ಚದ. ಯಾವನ್ ಹೊಟ್ಟೆ ದೊಡ್ಡದಿರ್ತದೋ ಅವ್ನು ನಿಂದೆ ಆಡ್ತಾನೆ ಕಂಪಲ್ಸರಿ. ನಿಂದೆ ಆಡ್ದ ಗ್ಯಾರಂಟಿ ಅವ. ಊರು ಮಂದಿ ನಿಂದೆ ಅವನಿಗೆ ಬೇಕು. ಪ್ರಾಚೀನ ಕಾಲದಾಗ ಹೇಳಿ ಮಾತದ, ಯಾವನ್ ಹೊಟ್ಟೆ ದೊಡ್ಡದಿರ್ತದ ಜೀವನದಾಗ ಆಕ ಗಲೀಜು ಮನುಷ್ಯ. ಹಾವು ತೇಳ್ಬೇಕು ಅವ್ರು ಬ್ಯಾಡ ಅಂತ ಹೇಳ್ತಾನೆ ರೀ. ಹಾವು ತೇಳ್ಬೇಕು, ಹಾವಿನ ತೇಳದ ಇಸರ ಅದ್ರ ಭಾಳ ಇಸ ಇರ್ತವೆ. ಹೊಟ್ಟೆದು ಹೊಡಿತಾನೆ ಮೈ ದೋಷ ಬಿಡ್ರಿ. ಇದ್ರ ಭಾಳ ಭಾಳ ಬಗೆ ಮಾತವ. ಚಲೋ ಅನ್ಸಲ್ಲ ಹೇಳೋರು. ಭಾಳ ಗಲೀಜು ಮನುಷ್ಯ, ಕೈಲಾಗದ ಮನುಷ್ಯ ಅವ. ಕೈಲಾಗದ ಮನುಷ್ಯನ ಊರು ಹಾಳು ಮಾಡ್ತಾನೆ. ಕೈಲಾಗದ ಮನುಷ್ಯ ಜೀವನದಾಗ ಎಂದೂ ಯಾರಿಗೆ ಹಾಳು ಮಾಡಲ್ಲ, ಊರು ಹಾಳು ಮಾಡಲ್ಲ ಅವ. ಕೈಲಿ ಯಾವನಾಗಲ್ಲ ಅವನೇ ಊರು ಹಾಳು ಮಾಡೋ ವ್ಯಕ್ತಿ ಅವನೇ. ಚಲೋ ಚಲೋ ವ್ಯಕ್ತಿಗೆ ಹಾಳು ಮಾಡ್ತಾನೆ ಅವ. ಕೈಲಿ ಮಾಡಲಿ, ಕೈಲಾಗದ ವ್ಯಕ್ತಿ. ಈಗ ಅಂತಲ್ಲ ಕುಡ್ರು ಕುಂಟ್ರು ಭಾಳ ಕೈ ಇರ್ತಾವೆ. ನಮಗಾರ ಮನುಷ್ಯ ಹಿರಿಗಳು ಹೇಳಿದ ಮಾತಲ್ಲ, ಕರೆಕ್ಟ್ ಅದು. ಕುಡ್ರು ಕುಂಟ್ರು ಬುಡ್ರು ಭಾಳ ಕೈ ಇರ್ತಾವೆ. ಇವ್ರು ತಾಬಿರಲು ಮಂದಿಗಳು ಮಂದಿ ಗಿಡತಿ ಇವ್ರು ಲೆಕ್ಕ ತಪ್ಪಿರ್ತದೆ ಬರೀ. ಇದು ನಾನು ಧೂಳು ನಡೆದಿದೆ. ಈಗ ಶಾಸ್ತ್ರ ಸಮುದ್ರ ಶಾಸ್ತ್ರಿಗಳು ನಡೆದಿನ ಅದು ಈಗ ಬಿಟ್ಕೊಡ್ತೇನೆ, ಕೆಳಗೆ ಬರ್ತೇನೆ. ಯಾಕಂದ್ರೆ ಇನ್ನು ನಾ ಒಂದು ಲೈನ್ ಹೇಳಿ ವಿಷಯ ಐತೆ, ನಾ ಈ ವಿಷಯ ನಡೆದಿದೆ. ಇದು ಬೇಡ ವಿಷಯ ಈಗ ಮತ್ತೆ ಹೇಳ್ತೇನೆ. ಅಂದ್ರೆ ಇದು ಶಾಸ್ತ್ರ ಸಂಬಂಧಿ ಬರ್ತದೆ ರೀ. ಇದು ಇವು ಬಗ್ಗೆದಾಗ ನಾನು ಶರೀರ ಬಗ್ಗೆದಾಗ ಹೇಳುತ್ತೆ. ಇಲ್ಲಿ ನಾ ಕೆಳಗೆ ಬರ್ತಾ ಈಗ. ಹರ್ ವ್ಯಕ್ತಿ ಸಾಯಂಕಾಲ ಮಕ್ಕೊಂಡ ಟೈಮ್ನಾಗ ರಾತ್ರಿ ಒಂದು ತಾಮ್ರದ ಮೇಲೆ ನೀರು ತುಂಬಿಕ್ಬೇಕು. ತಾಮ್ರದ ನೀರು ತುಂಬಿಕ್ಬೇಕು. ಅದ್ರಾಗ ಒಂದು ಸೋಪು ಇಟ್ಟು, ಸೋಪು ಒಂದು ಚಮಚ, ಅರ್ಧ ಚಮಚ ಸೋಪು, ಎರಡು ಲವಂಗು ಹಾಕಿಕ್ಬೇಕು. ಎದ್ದು ಅದು ಉಗುರು ಬೆಚ್ಚಗೆ ಮಾಡಬೇಕು. ಉಗುರು ಬೆಚ್ಚಗೆ ಮಾಡಿ ಟೇಕಿ ಹಚ್ಚಿ ಟೇಕಾತ್ ಕೊಡ್ಬೇಕು. ಹಿಂಗೆ ಈಗ ಮೈದಾಂಗ ಕೊಡ್ತೀವಿ ಹಂಗೆ ಕೊಡ್ಬೇಕು. ಮೈದಾಂಗ ಕೊಡ್ತೀವಿ ಹಂಗೆ ಕುಂದ್ರಬೇಕು. ಅದ ಟೇಕ ಹಚ್ಚಿ ಪಿಂಡಿಗೆ ದಬಾಸಿ ಹಿಂಗೆ ಪಿಂಡಿಗೆ ಬೇಕು ಅಂತ ಟೇಕ್ ಹಚ್ಚಿ ಕೊಡ್ಬೇಕು. ಹಿಂಗೆ ಹಿಂಗೆ ಕುಂತು ಒಂದು 2 ಮಿನಿಟ್ 3 ಮಿನಿಟ್ 5 ಮಿನಿಟ್ ಕೂಡ್ಬೇಕು. ಏಕಿ ಸಂಡಾಸ್ ಮಾಡಕಿನ ಪೈಲೆ, ಏಕಿ ಮಾಡಬೇಕು ಸಂಡಾಸ್ ಮಾಡಕಿನ ಪೈಲೆ ಒಂದು ತೆಮ್ಗಿ ನೀರು ಕುಡಿಬೇಕು ಕಂಪಲ್ಸರಿ. ಬೆಚ್ಚ ನೀರು ಗಟ್ ಗಟ್ ಕುಡಿಬಾರ್ದು, ಒಳ ಹಾಕಿ ಮಾಡಿ ಕುಡಿಬೇಕು. ತೋಲ್ ಹೆಚ್ಚು ಬೆಚ್ಚ ನೀರು ಹಲ್ಲಿಗೆ ಹತ್ತಿದ್ರು ಭೀ ಚಲೋ ಆಗಲ್ಲ. ಜರ ಒಳಗಿದ್ದ ಲಾರ್ ಇರ್ತಲ್ಲ, ಲಾರ್ ಹೋಗ್ಬೇಕು ಒಳಗೆ. ಲಾರ್ ಏನು ಕೆಲಸ ಕೊಡ್ತದೆ? ನಮ್ಮ ಬೈದಾಗ ಜಿಗಿ ಇರ್ತಲ್ಲ, ಜಿಗಿ ಅಂದ್ರೆ ಭಾಳ ಅಮೃತ ರೀ ಇದೆ, ಇದೇ ಅಮೃತ. ನಮ್ಮ ಬೈದಾಗ ಜಿಗಿ ಇರ್ತದೆ ನೋಡ್ರಿ, ಅಮೃತ ಅದು. ಯಾರ ಶರೀರದಾಗ ಲಾರ್ ಹೆಚ್ಚು ಬೆಳೀತದೋ ಅವ್ರ ಮೈಕಲ್ಲಿ ಏನ ಇಲ್ಲ. ನಮ್ಮ ಬೈದಾಗ ಎಷ್ಟು ಲಾರ್ ಆಗಲ್ಲೋ, ಲಾರ್ ಆಗಲ್ಲ ನಾವು ಜೀವನ ಫೇಲ್ ಇರ್ತೀವಿ. ಲಾರ್ ಅಂದ್ರೆ ಜಿಗಿ ಇರೋದು. ನಾವು ಶಾಸ್ತ್ರ ಹೇಳ್ತದಕ್ಕೆ ಒಂದು ಪೈಕಿ ಒಂದು ರೊಟ್ಟಿ ತುತ್ತು ತಗೊಂಡೆ ಅಂದ್ರೆ ಅದು 12 ಪೈಕಿ ಮೇಲೆ ಅಂತ ಹೇಳ್ತಾನೆ. ಒಂದು ರೊಟ್ಟಿ ತಗೊಂಡು ಬಾಯ್ದ 12 ಪೈಕಿ ಮೇಲ್ಬೇಕು. ಅದು 12 ಪೈಕಿ ಮೇಲಿದಾಗ ಪೂರ ನೀರು ಐತದ, ಪೂರ ನೀರು ಜಿಬಳು ಜಿಬಳು ಐತದ, ಲಾರ್ ಜಮ ಐತದ್ರಾಗ. ಲಾರ್ ಜಮ ಐತಂದ್ರೆ ಅದು ಒಳಗೆ ಹೋಯ್ತಂದ್ರೆ ಎಲ್ಲೊಳಗೆ ಮಜಬೂತ್ ಇರ್ತದೆ. ನಮ್ ಎಂದ್ ಭೀ ನಮ್ಮ ಎಲ್ಲೂ ಕಟ್ ಕೊಟ್ಟಂಬಲು. ಈಗ ನೋಡ್ರಿ, ಜಗದಾಗ ಯಾರು ನೋಡ್ರಿ, ನನ್ನ ಮೊಳಕಾಲು ನಿನ್ನ ಮೊಳಕಾಯಿ, ನನ್ನ ಮೊಳಕಾಲು ನಿನ್ನ ಮೊಳಕಾಲು, ಯಾಕೆ ಅವ್ರು ಉಳ್ಳಾಕೆ ಇಲ್ಲ? ತಪ್ಲಿಕ್ಕೆ ಆಗ್ಬಾರ್ದು. ಬಿಸಿನ ತಗೋಬೇಕು, ನುಂಗ್ಬೇಕು ಗುಳುಕ್ ಅಂತ.
ಗುಳುಕೆ. ಕೈ ಮನುಷ್ಯ ಸಿಕ್ಕರೆ ಮನುಷ್ಯ ಕೈ ನುಂಗ್ತಾ ಹತ್ತಿ ಗುಳುಕೆ. ಮೆಲ್ಲಿದಾರಿಗೆ ಬೇಕಾಗಿಲ್ಲ. ಆದ್ರೆ ಇವತ್ತು ನಮ್ಮ ಹಿಂದೂಸ್ತಾನ ಮೆಲ್ಯಾಗ ಮೆಲಿತಂದ್ರೆ ಇವತ್ತು ನಮ್ಗೆ ಯಾರು ಮೈಕನೇ ಐತಿಲ್ಲ, ಯಾರು ಮೊಳಕಾಲು ಮೊಳಕನೇ ಐತಿಲ್ಲ. ನಾವು ಗುಳ್ಕ ನುಂಗ್ಲತ್ತಿದ್ದೇವೆ, ನುಂಗಸಿಲ್ಲ ಸಮಸ್ಯೆ ಅದ. ಇಲ್ಲಿ ಆಯುರ್ವೇದ ಹಿಂಗೆ ಭಿ ಬರ್ದಿಂದದ ದನ ಬರ್ತದಾಗ ಗುಲಾಬ್ ಜಾಮೂನ್ ತಿನ್ಲತ್ತಂದ್ರೆ ಗುಲಾಬ್ ಜಾಮೂನು 12 ಪೈಕಿ ಮೇಲೆ ಅಂತ ಹೇಳ್ತಾನೆ ನಾವು. ಗುಲಾಬ್ ಜಾಮೂನ್ ಬಾಯಿ ಇಟ್ಕೊಂಡೆ ಅಂದ್ರೆ ಅದಕ್ಕೆ ಭಿ 12 ಪೈಕಿ ಮೇಲೆ ಅಂತ ಹೇಳ್ತಾನೆ. 12 ಪೈಕಿ ಪೂರಾ ಪತ್ಲ ಪತ್ಲ ನೀರು ಮಾಡಿ ಗುಲಾಬ್ ಜಾಮೂನು ಗಾಳ್ಕ ನುಂಗ್ಯಾಕ್ತೀವಿ ನಾವು, ಅನ್ನ ಭೀ ಗಾಳ್ಕ ನುಂಗ್ಯಾಕ್ತಾವೆ. ಎಲ್ಲ ಸಿಗ್ಬೇಕಂದ್ರೆ ನಾವು ಅನ್ನ ಹಾಕೊಂಡು ಗೊಡ್ಕೊಂಡು ಗೊಡ್ಕೊಂಡು ನುಂಗ್ಯೋದು, ಒಂದು ಪ್ಲೇಟ್ ಒಂದು ಪೈಕಿ ಖಾಲಿ ಮಾಡಿರ್ತೀವಿ. ಅದು ತಪ್ಪದು. ನಮ್ಮ ಶರೀರ ಹಾನಿ ಮಾಡೋದು ಗ್ಯಾರಂಟಿ, ಹೊಟ್ಟೆ ಹಾಳು ಮಾಡಾಕ್ತದ, ನಮ್ದು ಸುಸ್ತಿ ಬರ್ತದ, ನಮ್ಮ ಮಾನಸಿಕ ಮನೋಮನಸ್ಸು ಚೇಂಜ್ ಆಯ್ತದ. ಎಷ್ಟು ನಾವು ಅನ್ನ ಏಟ್ ಲೇಟ್ ಉಣ್ತೇವೆ ಆಟ್ ಚಂದದ. ತೋ ಲೇಟ್ ಉಣ್ಬಾರ್ದು, ಸ್ವಲ್ಪ ಲೇಟ್, ಉಂಬೊಬ್ರು ಲೇಟ್ ಆಗಬೇಕು, ಉಂಬೊಬ್ರು ಮೆಲ್ಲ ಮೆಲ್ಲ ಉಣ್ಬೇಕು, ಇದು ಭಾಳ ಚಂದದ. ಇದರಿಂದ ನಮಗೆ ಮೊಳಕನೇ ಇಲ್ಲ, ಮೊಳಕನೇ ಇಲ್ಲ, ಓಕೆ. ಕುಂತು ನೀರು ಕೊಂಡು ನಾವು ಯಾವಾಗ ಸಂಡಸ್ಗೆ ಹೋಯ್ತೇವೋ ಹೊಟ್ಟೆ ಕ್ಲಿಯರ್ ಸಾಫ್ ಆಯ್ತದ. ಹೊಟ್ಟೆ ಸಾಫ್ ಆಯ್ತಂದ್ರೆ ನಾವು ಪೂರ ನಮ್ಮ ಶರೀರ ಮೈ ಹಲ್ಕೆ ಇರ್ತದೆ. ನಮ್ಮ ಹೊಟ್ಟೆ ಸಾಫ್ ಇಲ್ಲ, ಸಂಡಸ್ ಕ್ಲಿಯರ್ ಇಲ್ಲ ಅಂದ್ರೆ ನಮ್ಮ ಜೀವನ ನಾವು ಏನು ಮಾಡೋದು ವ್ಯರ್ಥ. ನಮ್ಮ ಶರೀರದೊಳಗೆ ನಮ್ಮ ಹೊಟ್ಟೆ ಸಾಫ್ ಇಲ್ಲ, ನಮ್ಮ ಸಂಡಾಸ್ ಕ್ಲಿಯರ್ ಇಲ್ಲ ಅಂದ್ರೆ ನಮ್ಮ ಜೀವನದಾಗ ಇದ್ದಂಥ ಜಗದಾಗ ಇದ್ದಂಥ ರೋಗ ನಮ್ಮ ಮನೆಗೆ ಬರೋದು ಗ್ಯಾರಂಟಿ. ನಮ್ಮ ಶರೀರಕ್ಕೆ ಕಮ್ ಸೆ ಕಮ್ ಒಂದು ದಿನದಾಗ 2 ದಿವಸದಾಗ ಎರಡು ಸಲ ಸಂಡಸ್ಗೆ ಹೋಗ್ಬೇಕು, ಮೂರು ಸಲ ಸಂಡಸ್ಗೆ ಹೋಗ್ಬೇಕು. ಇದು ಮೇನ್ ಪಾಯಿಂಟ್. ಸಂಡಸ್ ಯಾವ ವ್ಯಕ್ತಿ ಕುಡ್ದು ಯಾವ ರೋಗ ಬರ್ಲ ಸಾಧ್ಯ ಇಲ್ಲ. ಸಂಡಸ್ ಕುಳಲ್ ವ್ಯಕ್ತಿ ಎಲ್ಲನೇ ಐತದ ಅವನಿಗೆ. ಗ್ಯಾಸ್, ಕಬ್ಜ, STD, ಯಾನ್ ಬೇಕು ಲೋಕದಾಗ ಆ ತೀರ್ ನಮ್ಗೆ ಬರೋದು ಗ್ಯಾರಂಟಿ. ಸಂಡಸ್ ಹೋದಂದ್ರೆ ನಮ್ಗೆ ಏನು ತೀಜ್ ಬರಲ್ಲ. ಸಂಡಸ್ ಹೋಗ್ಬೇಕು ಕಂಪಲ್ಸರಿ. ಬರೋ ಹೋದ್ರೆ ಭೀ ಸಂಡಸ್ ಹೋಗ್ರಿ. ಒಂದು ದಿನದಾಗ ಕಮ್ ಸೆ ಕಮ್ ಒಂದು 8 ಗಿಲಾಸ್, 10 ಗಿಲಾಸ್, 2 ಲೀಟರ್ ನೀರು, 2.5 ಲೀಟರ್, 3 ಲೀಟರ್ ನಾವು ಕುಡಿಬೇಕು ಒಂದು ದಿನದಾಗ. ಎಷ್ಟು ಕುಡಿತೇವೆ ನಾವು? ಕುಡ್ಲ್ಯಾಕ ಕುಡಿಲಿ, ಒಂದು ಗಿಲಾಸ್ ಎಲ್ಲ ಕುಡ್ಕೊಂಡು ಮುಗಿದೈತೆ ಮಾತು. ಎಷ್ಟು ಕುಡಿತೇವೆ ನಾವು ಒಂದು ದಿನದಾಗ? ಒಂದು ತೆಂಬಿ ಕೊಂಡ್ರೆ ಭಾಳ ಆಯ್ತು, ಎರಡು ತೆಂಬಿ ಕೊಂಡ್ರೆ ಭಾಳ ಆಯ್ತು. ಈಗಾರ ಹೆಣ್ಮಕ್ಳು ಗಂಡಸು ಮಕ್ಕಳು ಬ್ಯಾಸ್ಗೆ ದಿವಸ ಕುಡಿತಾವೆ, ಓ ಒಳಗೋ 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 ಆ ನೀರು ಸೋರ್ತದ, ಮುಗೀತು ಮಾತು. ಇದು ಶಾಸ್ತ್ರ ಐತ್ರಿ. ಒಂದು ನೀರು ತೊಗೊಂಡು ಬಾಯ್ದಾಗ ಇಟ್ಕೊಂಡ್ವಿ ನೋಡಿದ್ದು, ಬಾಯ್ದಾಗ ಇಟ್ಕೊಂಡು ಹಿಂಗೆ ಗುಮಾಸ್ಕೊಂಡ್ರು, ಒಂದು ಪೈಕಿ ಒಂದು ಬಿಟ್ಕೊಂಡ್ರು 1 ಗಂಟೆ ಬರ್ತಂತ, ಆ ತಣ್ಣಗಿರ್ತಂತ ಒಳಗೆ. ಒಂದು ಗಿಲಾಸ್ ನಾನು ಬುಕ್ಕಿನಾಗ ಅದೇ ಮೊನ್ನೆ ಬರ್ದೀನಿ, ಬುಕ್ಕಿನಾಗ ಅದ ಇಲ್ಲ. ಒಂದು ಗಿಲಾಸ್ ನೀರು ತೊಗೊಂಡು ಬಾಯ್ದಾಗ ಹಾಕೊಂಡೆ ಅಂದ್ರೆ ಹಂಗಪ್ಪ ಕುಡಿಬಾರ್ದು. ಇದ್ರ ಹೇಳ್ತಾನ, ಅನ್ನಕ್ಕೆ ನೀರು ಮಾಡಿ ಕುಡಿ. ಏನ್ರಿ? ಅನ್ನಕ್ಕೆ ನೀರು ಮಾಡಿ ಕುಡಿ, ಅನ್ನಕ್ಕೆ ನೀರು ಮಾಡಿ ಕುಡಿ, ನೀರಿಗೆ ಅನ್ನ ಮಾಡು. ಏನು ಹೇಳಿದ್ರಿ? ಅನ್ನಕ್ಕೆ ನೀರು ಮಾಡಿ ಕುಡಿ, ಅನ್ನಕ್ಕೆ ಉಂಬಪರಿ ತುತ್ತಿಗೆ ನೀರು ಮಾಡಿ ನುಂಗು, ನೀರಿಗೆ ಹಂಗೆ ಅನ್ನ ಉಣ್ತಿ ಹಂಗೆ ಉಣು. ಅನ್ನಕ್ಕೆ ನೀರು ಮಾಡಿ ನುಂಗು, ನೀರು ಗಪ್ಪ ಗಪ್ಪ ಕುಡ್ಲ್ಯಾಕ ಹೋಗ್ಬೇಡ. ಅನ್ನ ಹೆಂಗೆ ಬಾಯ್ದಾಗ ನಂಬಿರ್ತಲ್ಲ ಹಂಗೆ ನೀರಿಗೆ ಗುಮಸ್ ಗುಮಸ್ ಕುಡಿ, ಲಾರ್ ಒಳಗೆ ಹೋಯ್ತದ, ಚೆಕ್ ಆಯ್ತು.
ಚೆಕ್ ಐತೆ ನಮ್ಮ ಕಿಡ್ನಿ, ಲಿವರ್ ಇವೆಲ್ಲ ಭಾಳ ಚಂದ ಇರ್ತವೆ. ಕಮ್ ಸೆ ಕಮ್ ಒಂದು ದಿನದಾಗ 2.5 ಲೀಟರ್ ನೀರು ಕುಡಿಬೇಕು, 2.5 ಲೀಟರ್. ಯಾ ಕಾಮಣಿ ಆಗಲ್ಲ, ಕಂಕ ಆಗಲ್ಲ, ಹಳ್ಳ ಆಗಲ್ಲ, ಯಾನಾಗಲ್ಲ ಇವ್ನಿಗೆ. ಇವತ್ತು ನಾವು ಸೋಕಿ ಬಂದು ಒಂದು ಪ್ಯಾಕೆಟ್ ಎಲ್ಲ ತೊಗೊಂಡ್ರು ದುಕಾನ್ದಾಗ ಒಂದು ಇಟ್ಟು ಬಾಳ್ ತೊಗೊಳತ್ತೇವೆ, ಮಂದಿ ನೋಡೋ ಬಾಯಿ ಹಚ್ಚೋದು, ಮಂದಿ ನೋಡಕ್ಕೆ ತನ್ನ ಹೊಟ್ಟೆ ಸಲಕಿನ ಇಲ್ಲ, ಈಟೆ ಬಾಟ್ಲಿ ತಗೋತಾವೆ, ಈಟೆ ಒಂದು ಗುಟುಕು ನೀರು. ಮಂದಿ ಇದ್ರೆ ಹೆಣ್ಮಕ್ಳು ಬಂದ್ರೆ ತೆಗೆಯೋದು, ಕೊಡೋದು, ಮತ್ತೆ ಇಟ್ಕೊಂಡು ಕೊಡೋದು. ಹೊಟ್ಟೆ ಕೀಳು ಹೊಡ್ತದ, ಒಂದು ಚಡ್ಡಿ ಕೆಳಗೆ ಬಂದದ, ಪೂರ ಕೈ ಹಿಂದೆ ಪೂರ ಉಚ್ಚೋಗ್ಯದ, ಒಂದು ಕೈದಾಗ ಬಾಟ್ಲ್ ಅದ. ಇದಕ್ಕೆ ಮಾಮಸ್ ಅಲ್ಲಾಗ ಬರಲ್ದು, ಇದು ಸೊದಗಿನ ಹೆಣ ಅಲ್ಲಾಗ ಬರಲ್ದು, ಇದಕ್ಕೆ ನಾವು ಯಾನ್ ಅಲ್ಲಾಗೂ ಬರಲ್ದು. ಇದು ನಮ್ಮ ಮಾಮಸ್ ಬಿ ಇಲ್ಲ, ಇದು ಹೆತ್ತ ಹೆಣ ಬಿ ಇಲ್ಲ, ಅದು ಗತಿ ಇಲ್ಲ, ಮನೆಗೆ ಬಿ ಇಲ್ಲ, ಇದು ಹೊರಗೆ ಬಿ ಇಲ್ಲ, ಇದು ಎತ್ತಿನ ಬಿ ಇಲ್ಲ. ಅದು ಆ ಅಕ್ಷಯ ಕುಡಿಸ್ತಾವ ಮಾಮಸ್, ಮಾಮಸಿಗೆ ಬೇಕ್ರೆ ಇದಕ್ಕೆ ಬೇಡ. ಇವತ್ತು ನಾವೆಲ್ಲ, ಇವತ್ತು ನಮ್ಮ ಮನೆ ಮನೆಗಳದಾಗ ಮಾಮಸೇ ಕಾಣ್ತಾವ ಹೊರತು ಇದು ಗಂಡಸು ಒಬ್ಬ ಬಿ ಇಲ್ಲ, ಹೆಂಗಸು ಒಂದೇ ಇಲ್ಲ. ಹೆಂಗ್ಸ್ ಅರ್ಥಾತ್ ಅಂಬಂದನ್ ಧರ್ಮ ಇಲ್ಲ, ಹೆಣ್ಮಕ್ಳು ಅಂಬ ಮಾತದ. ಆದ್ರೆ ಹೆಣ್ಮಕ್ಳು ಅಂಬ ಜನ ಹೆಂಗ್ಸ್ ಯಾಕಿಲ್ಲ ಅಂತ ಕೇಳಿದ್ರೆ ಇವತ್ತು ಆ ಪದ್ಧತಿಲಿ ಬಂದು ಇವತ್ತು. ಇವತ್ತು ನಮ್ಮ ಊರು ಮನೆ ಭಾಳ ಚಂದ ಇದ್ದೇವೆಲ್ಲ. ಸಿಟಿ ನಡ್ರಿ, ಜೋಗಣೇರಿ ಸೇಮ್, ಏನು ಫರಕ್ ಇಲ್ಲ. ಒಬ್ಬರು ಕಲಾಸಿ, ಒಬ್ಬರು ಕೈ ಮೇಲೆ, ಒಬ್ಬರು ಹೆಗಲ ಮೇಲೆ ಸೆರಗು ಬೇಡ, ಒಬ್ಬರು ಕೊಳ್ಳಾಗ ಓಡ್ನಿ ಬೇಡ. ಇವಕ್ಕೇನು ಮಾರ್ಯಾಕದಂತ ಅನಿಸ್ತದೋ, ಇವಕ್ಕೆ ಹ್ಯಾಂಗ ಇವನ್ ಕುಸ್ತಿ ಹಿಡಿಯೋದು ಎಲ್ಲರ, ಏನು ಎಲ್ಲರ ಜಾತ್ರೆಗೆ ಹೋದ್ರೆ ಏನು ಮಾರ್ಯಾಕ ಹೋಗ್ಬೇಕು. ಇವತ್ತು ಹೆಣ್ಮಕ್ಳು ರೀ ಶರಮ್ ಬರ್ಬೇಕಿಲ್ಲ. ಇವತ್ತು ಒಂದು ಹೆಣ್ಮಕ್ಳು ಮೇಲೆ ಒಂದು ಓಡ್ನಿ ಪೋರಿಗಳು ಅವೇನು ಸಮಾಜ ಬರಲ್ಲ ಮಾತು, ಅವೇನು ರಾಕ್ಷಸಿ ಅನ್ಬೇಕಾ ಇವಕ್ಕೇನು? ಇವು ಯಾನಲ್ಲ ಇವು ಸಬಳ ಮಾಡೋದು, ಇದಕ್ಕೆ ಈ ಸಮಾಜ ಬರಲ್ಲ, ಇವು ದೆವ್ವ ಅನ್ಬೇಕಾ ಇವಕ್ಕ? ಉಳಿಲಿ ಇವೆಲ್ಲ ತಗೋಬೇಡ. ಕಲ್ಪವೃಕ್ಷ, ಕಾಮಧೇನು ನಮಗೆ ನಮ್ಮದು ಕಾಯ, ನಮ್ಮ ಕಾಯ ಕಲ್ಪವೃಕ್ಷ ಆಗ್ಬೇಕು. ಅರ್ಥಾತ್ ಅಂದ್ರೆ ನಾವು ಅಂದಿಂದು ಶರೀರ, ನಮ್ಮ ಜೀವನ, ನಾವು ಈ ಶರೀರ ನಾವು ಎಷ್ಟು ಚಂದ ಇಟ್ಕೋತೇವೆ, ಆಟ ಹೆಚ್ಚು ನಾವು ಬದುಕ್ತೇವೆ. ಟೈಮಿಗೆ ತಕ್ಕ ಇರ್ಬೇಕು, ಟೈಮಿಗೆ ತಕ್ಕ ಉಣ್ಬೇಕು, ಟೈಮಿಗೆ ತಕ್ಕ ಏಳ್ಬೇಕು, ಟೈಮಿಗೆ ತಕ್ಕ ಇದ್ದೆ ನಮ್ಮ ಜೀವನ ನಮ್ಗೆ ಏಟು. ಇನ್ನು ಲಾಸ್ಟ್ ಒಂದು ಮಾತಾ ಬಿಟ್ಕೊಡ್ತೀನಿ, ತುಲೆ ಹೆಚ್ಚಳಲ್ಲ. ಕಾಯಕಲ್ಪ ಒಂದು ಮತ್ತೊಂದು ಮಾತು ನೆನ್ಪಿಟ್ಕೊರಿ, ಇವೆಲ್ಲ ಮಾಡೋವೆಲ್ಲ ಈಗ ಹೇಳಿ ಮಾಡ್ತಿರೋದು ಮಾಡ್ರಿ. ನಾವು ಮೈ ತೊಳ್ಕೊತೇವೆ ಬಿಡೋಣ, ನಾವು ಮೈ ತೊಳ್ಕೊತೇವೆ ತಗೋಣ ಎಲ್ಲರೂ. ಆಯುರ್ವೇದ ಹಿಂಗೆ ಬರ್ತಿದ್ದಕ್ಕೆ ಬೆಚ್ಚನೆ ಕುಡಿಬೇಕು, ತಣ್ಣನೆಚ್ಚ ಮೈ ತೊಳ್ಕೊಬೇಕು. ಯಾವನು ಮೈ ತೊಳ್ಕೊ, ತಣ್ಣೆಚ್ಚ ಮೈ ತೊಳ್ಕೊರಿ, ಬೆಚ್ಚನೆ ಏನು ತೊಳ್ಕೊಬೇಡ್ರಿ. ಯಾರ ವ್ಯಕ್ತಿ ಹೆಚ್ಚು ಬೆಚ್ಚನೆ ತೊಳ್ಕೊತೋ ಅವರಿಗೆ ನಾಳೆಗೆ ಕುಷ್ಠರೋಗ ಆಗ್ಬೋದು, ಶರೀರ ಹಾಳಾಗ್ಬೋದು, ನಾಳೆಗೆ ದೊಡ್ಡವಾದ ಮೇಲೆ ಶರೀರಕ್ಕೆ ಹಾನಿ ಬರ್ಬೋದು. ಇದು ಶಾಸ್ತ್ರ ಹೇಳ್ತದೆ. ಆಯುರ್ವೇದ ಬರ್ದಿಂದ ಬೆಚ್ಚನೆ ಹೆಚ್ಚು ಹೆಚ್ಚು ಬೆಚ್ಚ ಬೆಚ್ಚ ತೊಳ್ಕೊಬಾರ್ದು. ತಲೆ ತೊಳ್ಕೊಂಡು ತಲೆ ಕೂದಲು ಒಂದಿರಲ್ಲ, ಸಾಪ್ ಸಾಪ್ ಡಾಂಬರೇ ಐತು. ಹೆಚ್ಚು ತಲೆ ಬೆಚ್ಚನೆ ತೊಳ್ಕೊಬಾರ್ದು. ಯಾವಾಗಲೂ ತಲೆ ತೊಳ್ಕೊಬೇಕು, ತಣ್ಣೆಯಿಂದೇ ಬರ್ದಿಂದಲ್ಲ, ಬೆಚ್ಚನೆ ಯಾವ ಇದ್ರಾಗ ಬರ್ದಿಂದಿಲ್ಲೇ, ತಣ್ಣೆಚ್ಚೆ ಬರ್ದಿಂದ.
ನೆನ್ಪಿಟ್ಕೋರಿ, ಥಂಡಾಚಿ ತಲೆ ತೊಳ್ಕೊರಿ, ಬೆಚ್ಚನ್ ತೊಳ್ಕೊಬ್ಯಾಡ್ರಿ. ಉಳ್ಳಿಲ್ ಮಾತಿದು. ನಾ ಹೇಳೋದು ದೊಡ್ಡವಿಲ್ಲ, ಇದು ಸ್ವಾಮಿ ಶಾಸ್ತ್ರ ಹೇಳ್ತದ್ದು. ಇರ್ಲಿದು. ನಾವು ಯಾವಾಗ ಮೈ ತೊಳಕ್ ಕೂಡ್ತೇವೋ, ಮೈ ತೊಳಕ್ ಕುಂತಿನಾಗ ಫಸ್ಟ್ ಒಂದು ತೆಮ್ಗಿ, ಎರಡು ತೆಮ್ಗಿ, ಮೂರು ತೆಮ್ಗಿ, ಒಂದು ಎರಡು ಮಗ್ಗರ, ಒಂದು ಮಗ್ಗರ ಹೊಕ್ಕಳು ಹಾಕಬೇಕು. ಹೊಕ್ಕಳು ಹಾಕಿ ಹೊಕ್ಕಳನ್ನ ಹಾಕ್ಬೇಕು. ಒಂದು ಜಾಗ ಒಂದು ತೆಮ್ಗಿ ಹಾಕ್ಬೇಕು, ಎರಡು ತೆಮ್ಗಿ ಹಾಕ್ಬೇಕು, ಮೂರು ತೆಮ್ಗಿ ಹಾಕ್ಬೇಕು. ಹಲಿಗೆ ಬಡೋಡ ಹಾಕ್ಬಾರ್ದು, ಹಲಿಕೆ ಹಾಕ್ಬೇಕು. ಯಾಕೆ ಇದಕ್ಕೆ ಶರೀರದಾಗ 72,000 ನಾಡಿ ಇಲ್ಲಿ ಹೊಕ್ಕಳದಾಗ ಇರ್ತಾವ. ಇದರಿಂದ ಪುಷ್ಟ ಆಯ್ತದ. ಪುಷ್ಟ ಆಯ್ತು ನಮ್ಮ ಶರೀರ ಒಂದು ನಮ್ಮ ರಂಗ್ ಬರ್ತದೆ, ಒಂದು ಅಲಗ್ ಟೈಪ್ ಶರೀರ ಆಯ್ತದ. ಮೂರು ತೆಮ್ಗಿ, ನಾಲ್ಕು ತೆಮ್ಗಿ ಹಾಕಿ ಹಿಂಸೆ ಎಲ್ಲಿ ತೊಳ್ಕೊರಿ. ಆಗಿನ ಮೇಲೆ ಕಾಲು ಮೇಲೆ ನೀರು ಹಾಕೋರಿ, ಆ ನಂತರ ಭುಜ ಮೇಲೆ ಹಾಕೋರಿ, ನೀವು ಹೆಂಗೆ ಬೇಕು ಹಾಕೋರಿ. ಇಲ್ಲೊಂದು ನಿಮ್ಮ ಮೈ ತೊಗೊಂಡು, ನಿಮ್ಮ ಮೈ ತೊಗೊಂಡು ಚೆಕ್ ಮಾಡಿರಿ. ಇಲ್ಲಿ ಹಿಂದೆ ಬೆಚ್ಚಗಿರ್ತದೆ ರೀ. ಮೈ ತೊಗೊಳೋ ಟೈಮ್ನಾಗ ನೀರು ಹಾಕೊಂಡ ಟೈಮ್ನಾಗ ಇಲ್ಲಿ ಇರ್ತದೆ, ಹಿಂಗೆ ನೋಡಬೇಕು. ಬೆಚ್ಚಗಿತ್ತು ನೀರು ಹಾಕಬೇಕು, ಬೆಚ್ಚಗಿಲ್ಲ ಅಂದ್ರೆ ಸಾಕು ಮಾಡಬೇಕು. ನೆನ್ಪಿಟ್ಕೊಂಡು ಮಾತು. ದುಡ್ಕೊಂಡು ಒಂದು ತೆಮ್ಗಿ ಹಾಕೊಂಡು ಉಳ್ಕೊಂಬ ಮುಗೀತು ಮಾತು. ಯಾವನು ಮೈ ತೊಳೋ ಟೈಮ್ನಾಗ ಬಾಯಿ ತುಂಬ ನೀರು ಹಾಕೋಬೇಕು. ಒಂದು ಪೈಕಿ ಎರಡು ಪೈಕಿ ಮಾಡೋದು ಬರಲ್ಲ. ಬಾಯಿ ತುಂಬ ನೀರು ಹಾಕೊಂಡು ಮೈ ತೊಳ್ಕೊಂಬ ಶಾಸ್ತ್ರ ಪದ್ಧತಿ ಹಿಂಗೆ ಅದ. ಶರೀರ ಹಾಳಾಗಲ್ಲ, ಶರೀರ ಭಾಳ ಚಂದ ಇರ್ತದೆ. ಆಮೇಲೆ ನಮ್ಮ ಅವ್ವ ತೊಳ್ಕೊತಾಳೆ ಮೈ, ಉ ಇ, ಉ ಇ, ಉ ಇ ಅಂದ್ರೆ ಮುಗೀತು. ಎರಡು ತೆಮ್ಗಿ ಇತ್ಕೊಂಡು ಇದನ್ನ ತೆಮ್ಗಿ ಮಾತು ಮುಗಿದು ಅರ್ಧ ಮೈ ತೊಗಿತದೆ, ಅರ್ಧ ಆಯ್ತು ಮುಗೀತು. ಮೈ ತೊಳ್ಕೊಂಡು ಹ್ಞೂ ತೊಳ್ಕೊಂಡ ಮೈ ಮುಗೀತು ಮಾತು. ಉ ಇ, ಉ ಇ ಅಂತೇಳಿ ಆಯ್ತು ಮುಗೀತು. ನೀರು ಚೆಲ್ಬಿಡ್ದು ಓಕೆ, ಯಾರು ಹೆಚ್ಚು ನೀರು ಚೆಲ್ತಾವ ಅವ್ರ ಮನೆ ರೊಕ್ಕ ಇರಲ್ಲ, ಇದನ್ನೇ ಬಿಟ್ಕೊರ್ ಮಾತು. ಮೈ ತೊಳ್ಕೊಂಡು ಹಿಂಗೆ ಬಿ ತೊಳ್ಕೊಬೇಡ್ರಿ. ಇದು ಬಿ ಬರ್ತೀನಿ. ಜಾಸ್ತಿ ಯಾರು ಮೈ ತೊಳ್ಕೊತೀರಿ, ನೀರು ಹೆಚ್ಚು ಚೆಲ್ತೀರಿ, ಒಂದು ಬಕೆಟ್ದಾಗ ಎರಡು ಬಕೆಟ್, ಮೂರು ಬಕೆಟ್ ಚೆಲ್ತೀರಿ, ಆ ಮನೆ ರೊಕ್ಕ ಎಂದು ಬಿ ಲಕ್ಷ್ಮಿ ಟಿಕರ್ಲ ಸಾಧ್ಯ ಇಲ್ಲ, ಲಕ್ಷ್ಮಿ ಇರಲ್ಲ ಅಂತ ಹೇಳ್ತಾನೆ. ಒಂದು ಬಕೆಟ್ ಎಲ್ಲರೂ ಸಾಧ್ಯ ಅದ, ಓಕೆ. ಒಂದು ಪೈಕಿ ಮೈ ತೊಳೆ ಒಂದು ಬಕೆಟ್ ನೀರು. ಒಣ ಕೆಂಚ ಐತು, ಚಲೋ ಐತು, ಶರೀರ ಚಂದ ಇರ್ತದೆ, ನಾವು ಜವಾನ್ ಇರ್ತೇವೆ, ನಾವು ತೊಳ್ಕೊಳ್ಳೋ ನಾಲ್ಕು ನಾಲ್ಕು ಬಕೆಟ್, ಐದು ಬಕೆಟ್ ಹಾಕೊಳ್ಳೋ ಕುಂತೇವು. ನಮಗೆ ಮನ್ಯಾಗ ನಾವು ಬಿಚ್ಚ ಬಡ್ದು ಗ್ಯಾರಂಟಿ. ನೀರು ಯಾವ ಮನೆಗೆ ಚೆಲ್ತವೋ ಆ ಮನ್ಯಾಗ ಅದು ಒಂದಕ್ಕೊಂದು ದಿಕ್ಕತ್ತಲ್ಲ. ಇದು ಸಾಕ್ಷಿ ನಾ ಇದ್ದೆ. ಯಾಕೆಂತ ಕೇಳಿದ್ರೆ ಇದು ಈಗಿನ ಮಾತು ನಾ ಹೇಳೋ ಮಾತು ನಾ ಈಗ ಕೇಳಿಲ್ಲ, ಒಂದು 20 ವರ್ಷ, 30 ವರ್ಷ ಕೆಳಗೆ ಕುಣದ ಮಾತಿದು. ನಾ ಸಾದೋಗಿದಲ್ಲಿ ಹೌಜ್ ಮ್ಯಾಗ ಕುಂತಿದ್ದ, ಒಂದು ಮೈದ ಡಬ್ಬಿ ಇತ್ತು, ಮೈದ ಕುಂತ ಬಂದಿನ. ಆ ಡಬ್ಬಿ ತೊಗೊಂಡು ಮೈ ತೊಗೊಬೇಕು ಹಾಗೆ ಕುಂತಿದ್ದ. ಈ ಕಾಲಿನ ಬ್ಯಾಸ್ಗೆ ಹಿಂಗೆ ಬಿಸಿಲು, ಇಲ್ಲಿ ಹಿಂಗೆ ಬಿಸಿಲಿತ್ತು ಬ್ಯಾಸ್ಗೆ ದಿವಸದಾಗ. ನೀರು ಹಾಕ್ಲತ್ತೆ, ಹಾಕ್ಲತ್ತೆ, ಹಾಗೆ ಹಾಕ್ಲತ್ತಿದ್ದೆ. ಕಮ್ಸೆ ಕಮ್ ಒಂದು ಬ್ಯಾರಲ್ ಹಾಕಿದ್ರು ಅವ್ರು. ಮನ್ಸಂತು ಜಾಣ್ಯ ನೀರು ಚೆಲ್ಲಕ್ಕೆ ಕಾಟ ಇತ್ತು ಅಂತ ರೊಕ್ಕ ಇರಲ್ಲ ಅಂತ ಹೆಂಗೆ ಮಾಡ್ತೀಯ ಅಂತ ಮನ್ಸಂತ. ಸುಮ್ಮನೆ ಅಂತವ, ಸುಮ್ಮನೆ ಅಂತ ನನ್ನ ಮನ್ಸಂತ, ಸುಮ್ಮನೆ ಅಂತವ. ನಮ್ಮ ರಾಜ ಟಾಟಾ ಸುಮೋ ಬುಳ್ಯಾಗದ ಆಯ್ತು. ಕಮ್ ಸೆ ಕಮ್ ಆಗಿನ ಟೈಮ್ನಾಗ 3-4 ಲಾಖ ಖರ್ಚ. ಇವು ನಾವು ಆಗಿನ ಮಾತು. ಇದು ಬಿಡಲ್ದೆ ಕಂಪಲ್ಸರಿ. ನಾ ಆಗಿನ ಮೇಲೆ ನೀರು ಪುಕ್ಸಟಿ ಆಗಿ ಚೆಲ್ಲಲ್ಲ. ನಂದೇ ಏಟು ವರ್ಕ್ ಅದ ವರ್ಕ್, ಆಟೆ ವರ್ಕ್ ಮಾಡ್ತೆ, ಸುಮ್ಮನೆ ಕೊಡ್ತೆ. ನೀರಿನಾಗ ಆ ಸಮಸ್ಯೆ ಅದ. ನೀರು ಜಾಸ್ತಿ ಆಗಿ ಚೆಲ್ಲಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಇದು ಹೊತ್ತಾಗ್ಯದ. ಇದ್ರ ಬಗ್ಗೆ ಏಟ್ ಹೇಳೋದು ಕಮ್ಮದ, ಉಮ್ಮರ್ ನಮ್ಮ ಉಮ್ಮರ್ ಹೋದ್ರೆ ಕಮ್ಮದ, ಹೇಳೋದಾಗಲ್ಲ. ನಮ್ಮ ನಾವು ಏಟ್ ಚಂದ ನೋಡ್ಕೋತೇವೆ ಅಷ್ಟು ಚಂದದ. ಮಂದಿ ನೋಡ ಭಕ್ತಿ ಮಾಡಕ್ಕೆ ಹೋಗ್ಬೇಡ್ರಿ, ಮಂದಿ ನೋಡಕ್ಕೆ ಭಜನೆ ಮಾಡಕ್ಕೆ ಹೋಗ್ಬೇಡ್ರಿ, ಮಂದಿ ಸಲಕ್ಕೆ ನಾವು ಹೋಗ್ಬೇಡ್ರಿ. ಖುದ್ ಮೇ ಮಾಡ್ರಿ, ಖುದ್ ಜಾಗೃತ ಆಗ್ರಿ, ಹುಷಾರಿ ಆಗ್ರಿ. ಯಾವನ್ ಕೀರ್ತನೆ ಕೇಳಿ ಪಂಡಿತ ಆಗೋದಿಲ್ಲ, ಯಾವನ್ ಪ್ರವಚನ ಕೇಳಿ ಶಾಣೆ ಆಗೋದಿಲ್ಲ. ಜಾಗೃತ ಆಗ್ರಿ, ಖುದ್ ಮಾಡ್ಲಿ ಸಾರ್ಥಕ ಅದ, ಖುದ್ ಮಾಡ್ಲಿ ಜೀವನದಾಗ ಏನಾಗಲ್ಲ. ಕೇಳಿ ಕೇಳಿ ಏನು ಮಾಡ್ತೀರಿ? ಕೇಳಿ ಕೇಳಿ ಏಟ್ ಕೇಳಿದ್ರಿ ಏನು ಮಾಡ್ತೀರಿ?
ಯಾರಿಗಾನ ಕೇಳಿ ಏನು ಮಾಡ್ತೀರಿ? ಖುದ್ದಾರ ಕರ್ಮ ಆಗಲಿ, ಒಳ್ಳೆ ಭಾವದಿಂದ, ಒಳ್ಳೆ ಭಾವನೆಯಿಂದ, ಒಳ್ಳೆ ಶುದ್ಧ ಕರ್ಮ ಮಾಡಿ ಜೀವನದೊಳಗೆ ಇದೇ ಪರಮಾತ್ಮ ನೋಡೋನು ಹೊಟ್ಟು ಅದಕ್ಕೆ ಬಂದು ಪಯ್ಯ ಅನ್ನಿಲ್ಲ. ಮಂದಿನೊಳಗೆ ಗಂಧ ಹಚ್ಚೋದು, ಮಂದಿನೊಳಗೆ ವಿಭೂತಿ ಹಚ್ಚೋದು, ಮಂದಿನೊಳಗೆ ಭಕ್ತಿ ಮಾಡೋದು, ಮಂದಿ ಭಜನೆ ಭಜನೆ ಮಾಡೋದು ಏನು ಬೇಕಾಗಿಲ್ಲ. ದೇವರು ಇದಕ್ಕೆ ಮೆಚ್ಚಿಲ್ಲ. ನಿನ್ನ ಕರ್ಮ ಮೆಚ್ಚನ ಭಗವಂತ, ನಿನ್ನ ಭಾವ ಮೆಚ್ಚನ ಭಗವಂತ, ನಿನ್ನ ಒಳಗಿದ್ದಂಥ ಭಾವ ಭಗವಂತ ಸ್ವರೂಪ ಇಲ್ಲಿ ಇದೇ ಮೆಚ್ಚಿಂದದ. ನೀ ಎಲ್ಲಿರೋದು ಚಂದಿರು, ಮಸ್ತಿರು, ಮಸ್ತಿರು, ಬಾಯಿನ ಚಂದಿರು, ಕರ್ಮನ ಚಂದಿರು, ವಾಣಿ ಚಂದಿರು, ಹರ ರೂಪನಿಂದ ಚಂದಿರು. ನೀ ಸಾಯೋರಿನ ಜೀವನದೊಳಗೆ ಒಂದು ಹೂವಾಗಿ ಹೋಯ್ತಿ ಹೊರತ ಯಾವಾಗಲೂ ಖರಾಬಾಗಿ ಹೋಗ್ಲಕ್ಕ ಹೋಗ್ಬೇಡ. ಕರ್ಕಂತ ಒಂದು ಕರ್ಕಿಯಾಗಿ ಕರ್ಕಾಗಿ ಹೋಗ್ಲಕ್ಕ ಹೋಗ್ಬೇಡ ಜೀವನದೊಳಗೆ. ಕರ್ಕ ಎಂಥ ಕಡೆಗೆ ಸುಟ್ಟಿ ಇಕ್ತವಕ್ಕೆ ಆ ಕರ್ಕಿಗೆ ಕಿಮ್ಮತ್ತೇ ಆಗಲ್ಲ. ಎಲ್ಲಿ ಹತ್ತಿರ ಕರ್ಗತ್ತದ, ಎಲ್ಲಿ ಕಿಕ್ಕರ್ ಕರ್ಗತ್ತದ. ನಾವು ಜೀವನದಾಗ ಎಂದೂ ನಾವು ಕರ್ಗಾಗಲಾರ್ದ ಜೀವನದೊಳಗೆ ಉಪವಾಸ ಇರ್ಬೇಕಂದ್ರೆ ಹೂವು ಹೋಗೋದೇ ಭಾಳ ಚಂದದ. ಹೂವದ ಮಹತ್ವ ಅದ. ಹೂವು ಯಾರಿಗೆ ವಜ್ಜಿಲ್ಲ, ಹೂವು ಒಣಗಿದ್ರಿಂದ ಭಾಳ ಹಲಿಕೆ ಅದ, ಎಲ್ಲಿ ಭೀ ಇರ್ತದೆ ಅದು. ಕರ್ಕ ಎಲ್ಲಿ ಭೀ ತಂದ ಜೀವನದೊಳಗೆ ಎಲ್ಲರಿಗೂ ಒಂದು ಹೈರಾಣ ಅದ. ಮನೆಗಿದ್ರೆ ಭೀ ಮುಷ್ಕಿಲ್ ಅದ, ಬೆಳ್ಳ ಅರ್ಬಿಕ್ನು ಮುಷ್ಕಿಲ್ ಅದ. ಅಲ್ಮರೆ ಇಕ್ಕಿಲ್ಲ ಕರ್ಕಿ, ಯಾವಾಗಲೂ ಹೊರಗೆ ಬಿಟ್ಟಕ್ಕೆ ಕರ್ಕಿ. ಕರ್ಕಿ ಎಂದೂ ಅಲ್ಮರೆ ಇಕ್ಕಿಲ್ಲ ಯಾರಿಗೆ. ಹೂವು ಎಲ್ಲಿ ಭೀ ಬಳಿಕ ಕರ್ಕಿ ಇಕ್ಕಿಲ್ಲ. ಕರ್ಕ ನಾವು ಜೀವನ ಕರ್ಕಾಗಿ ಜೀವನ ಬಾಳಕ್ಕೆ ಹೋಗ್ಬಾರ್ದು. ಒಳ್ಳೆ ಕರ್ಮ ಆಗಿ ಹೂವಾಗಿ ಜೀವನ ಭಾಳ ಹೋಗೋಣ. ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ Yallaling Siddhalinga Siddharama ನಮ್ಮ ಎಲ್ಲರ ಮನ್ಯಾಗ ಸದಾ ಬರಿತ ನಂದಾದೀಪ ಆಗಿರ್ಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಹೇಳಿ ಮಾತು.